ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಸ್ಪರ್ಧಾ ಚರಿತ್ರೆ ಚಾನಲ್ಗೆ ಸ್ವಾಗತ. ಓಕೆ ಸ್ನೇಹಿತರೆ, ಜಗತ್ತಿನ ನಾಗರಿಕತೆಗಳು ಅಧ್ಯಾಯ 7.4 ಗ್ರೀಕ್ ನಾಗರಿಕತೆ ಮುಂದುವರಿದು ಭಾಗ 2ನ್ನು ನೋಡೋಣ. ಓಕೆ ಸ್ನೇಹಿತರೆ, ನಂತರ ಮ್ಯಾಸಿಡೋನಿಯಾ ಸಾಮ್ರಾಜ್ಯ. ಗ್ರೀಕ್ ನಗರ ರಾಜ್ಯಗಳು ತಮ್ಮ ತಮ್ಮಲ್ಲಿ ಜಗಳವಾಡತೊಡಗಿದಾಗ ಗ್ರೀಸ್ನ ಈಶಾನ್ಯದಲ್ಲಿ ಎರಡನೇ ಫಿಲಿಪ್ಪನು ಸಾಮಾನ್ಯ ಶಕ ಪೂರ್ವ 359ರಿಂದ 336 ನೇತೃತ್ವದಲ್ಲಿ ಮುಖ್ಯ ಸಾಮ್ರಾಜ್ಯವಾಗಿ ಹೊರಹೊಮ್ಮಿತು. ಈತ ಸಮರ್ಥ ರಾಜತಾಂತ್ರಿಕ ಹಾಗೂ ಪ್ರಸಿದ್ಧ ಸೈನಿಕನಾಗಿದ್ದನು. ಇವನು ಗ್ರೀಸನ್ನು ಒಂದುಗೂಡಿಸಿ ಶತ್ರುಗಳಾದ ಪರ್ಷಿಯನ್ನರೊಡನೆ ಹೋರಾಡಲು ಯೋಜನೆ ರೂಪಿಸಿದನು. ಈ ಯೋಜನೆ ಜಾರಿಗೆ ತರುವ ಮುನ್ನವೇ ತನ್ನ ಮಗಳ ವಿವಾಹದ ಸಮಯದಲ್ಲಿ ಹತ್ಯೆಗೀಡಾದನು. ಆನಂತರ ಅಲೆಕ್ಸಾಂಡರ್ ಮಹಾಶಯ, ಸಾಮಾನ್ಯ ಶಕ ಪೂರ್ವ 336ರಿಂದ 323. ತಂದೆ ಎರಡನೇ ಫಿಲಿಪ್. ಈತನ ಕುದುರೆಯ ಹೆಸರು ಬುಕೆಫಾಲಸ್. ಗುರು ಅರಿಸ್ಟಾಟಲ್. 20ನೇ ವಯಸ್ಸಿನಲ್ಲಿ ಅಧಿಕಾರಕ್ಕೆ ಬಂದನು. 35,000 ಸೈನಿಕರ ಪಡೆಯೊಂದಿಗೆ ಪರ್ಷಿಯಾ ಸಾಮ್ರಾಜ್ಯದ ಮೇಲೆ ದಾಳಿ ಮಾಡಿದನು. ಗ್ರಾನಿಕಸ್, ಐಸಸ್, ಅರಬೆಲ್ ಯುದ್ಧಗಳಲ್ಲಿ ಅವರನ್ನು ಸೋಲಿಸಿದನು. ಈಜಿಪ್ಟನ್ನು ಸೋಲಿಸಿ ನೈಲ್ ನದಿಯ ಮುಖಜ ಭೂಮಿಯಲ್ಲಿ ಅಲೆಕ್ಸಾಂಡರ್ ನಗರವನ್ನು ನಿರ್ಮಿಸಿದನು. ಭಾರತದ ಮೇಲೆ ದಾಳಿ ಮಾಡಲು ಕಾರಕೋರಂ ಪರ್ವತಗಳ ಮೂಲಕ ಸಾಗಿದನು. ಪುರೂರವನನ್ನು ಐಡಸ್ಪಸ್ ಅಥವಾ ಝೀಲಂ ಸಾಮಾನ್ಯ ಶಕ ಪೂರ್ವ 326 ಕದನದಲ್ಲಿ ಸೋಲಿಸಿದನು. ಸಿಂಧೂ ನದಿಯನ್ನು ದಾಟಿ ಬಂದನಾದರೂ ಭಾರತದ ದಾಳಿಯನ್ನು ದಿಗ್ವಿಜಯವಾಗಿ ಪರಿವರ್ತಿಸಲಾಗಲಿಲ್ಲ. ಸೈನಿಕರು ತೀವ್ರವಾಗಿ ಬಳಲಿದ್ದರಿಂದ ಮುಂದೆ ಯುದ್ಧ ಮಾಡಲು ನಿರಾಕರಿಸಿದರು ಹಾಗೂ ಬಲಿಷ್ಠವಾದ ನಂದರ ಸೈನ್ಯಕ್ಕೆ ಹೆದರಿದರು. ನಂತರ ಜ್ವರದಿಂದ ಬಳಲಿ ತನ್ನ 33ನೇ ವಯಸ್ಸಿನಲ್ಲಿ ಸಾಮಾನ್ಯ ಶಕ ಪೂರ್ವ 323ರಲ್ಲಿ ಬ್ಯಾಬಿಲೋನಿಯಾದಲ್ಲಿ ಮರಣ ಹೊಂದಿದನು. ಇವನ ಮರಣದ ನಂತರ 40 ವರ್ಷಗಳ ಕಾಲ ಆಂತರಿಕ ಯುದ್ಧ ನಡೆದು ಈತನ ಸಾಮ್ರಾಜ್ಯ ಸೆಲ್ಯೂಕಸ್, ಟಾಲೆಮಿ, ಆಂಟಿಗೋನಸ್ ನೇತೃತ್ವದಲ್ಲಿ ಮೂರು ಭಾಗಗಳಾಗಿ ವಿಭಜನೆಗೊಂಡವು. ಸೆಲ್ಯೂಕಸ್ ಪರ್ಷಿಯಾವನ್ನು ವಶಪಡಿಸಿಕೊಂಡನು. ಭಾರತದ ಮೇಲೆ ದಾಳಿ ಮಾಡಿದನು. ಆದರೆ ಚಂದ್ರಗುಪ್ತ ಮೌರ್ಯನಿಂದ ಸೋಲಿಸಲ್ಪಟ್ಟನು. ಟಾಲೆಮಿ ಈಜಿಪ್ಟ್ ಮತ್ತು ಫೆನೇಷಿಯಾಗಳನ್ನು ಆಳಿದ. ಟಾಲೆಮಿಯು ಅಲೆಕ್ಸಾಂಡ್ರಿಯಾ ಬಳಿ ದೇವಸ್ಥಾನ ನಿರ್ಮಿಸಿ ಅದನ್ನು ಗ್ರೀಕ್ ಕಲಾ ದೇವತೆಗೆ ಅರ್ಪಿಸಿದನು. ಇದನ್ನು ಮ್ಯೂಸಿಯಂ ಎಂದು ಕರೆಯಲಾಗಿದೆ. ಹಾಗೆಯೇ ಆಂಟಿಗೋನಸ್, ಇವನ ನಿಯಂತ್ರಣಕ್ಕೆ ಮ್ಯಾಸಿಡೋನಿಯಾ ಮತ್ತು ಗ್ರೀಸ್ ಬಂದವು. ಗ್ರೀಕ್ ಸಾಹಿತ್ಯ. ಪ್ರಸಿದ್ಧ ಭಾವಗೀತೆ ಕವಿಗಳು ಪಿಂಡರ್, ಸ್ಯಾಫೋ, ಕವಯಿತ್ರಿ. ಗ್ರೀಕ್ ಸಾಹಿತ್ಯದ ಪ್ರಸಿದ್ಧ ನಾಟಕಕಾರರು. ದುರಂತ ನಾಟಕದ ಮೂಲ ಪುರುಷ ಇಸ್ಕಿಲಸ್. ಇವನ ನಾಟಕಗಳು ಪ್ರೊಮೆಥಿಯಸ್ ಬೌಂಡ್, ಅಗಮೆಮ್ನನ್. ಹಾಗೆ ಮತ್ತೊಬ್ಬ ನಾಟಕಕಾರ ಸೋಫೋಕ್ಲಿಸ್. ಈತನ ನಾಟಕಗಳು ಇಡಿಪಸ್ ರೆಕ್ಸ್, ಆಂಟಿಗೋನಸ್ ಮತ್ತು ಎಲೆಕ್ಟ್ರಾ. ಯುರಿಪಿಡಿಸನು ಟ್ರೋಜನ್ ವಿಮನ್. ಹಾಗೆ ಹಾಸ್ಯ ಕವಿ ಅರಿಸ್ಟೋಫೆನೆಸ್. ಗ್ರೀಕ್ ದೇಶದ ಇತಿಹಾಸಕಾರರು ಹೆರೋಡಾಟಸ್ಸನು ಇತಿಹಾಸದ ಪಿತಾಮಹ. ತುಸಿಡೈಡಿಸ್ ಪೆಲೋಪೊನೇಷಿಯನ್ ವಾರ್ಸ್ನಲ್ಲಿ ಸ್ಪಾರ್ಟಾ ಹಾಗೂ ಅಥೆನ್ಸ್ ಮಧ್ಯದ ಯುದ್ಧಗಳ ವರ್ಣನೆ ನೀಡಿದ್ದಾನೆ. ಹಾಗೆಯೇ ಪ್ಲೂಟಾರ್ಕನ ಲೈಫ್ಸ್ ಆಫ್ ಇಲಸ್ಟ್ರಿಯಸ್ ಮೆನ್.
ವಾಕ್ಚಾತುರ್ಯ ಎಂದರೆ ಸಾರ್ವಜನಿಕವಾಗಿ ಮಾತನಾಡುವ ಒಂದು ಕಲೆ. ಈ ಕಾಲದ ಪ್ರಮುಖ ವಾಗ್ಮಿ ಡೆಮಾಸ್ಥನೀಸ್, ವೈದ್ಯಶಾಸ್ತ್ರದ ಪಿತಾಮಹ ಹಿಪೋಕ್ರೇಟಸ್, ಅಂಗರಚನಾಶಾಸ್ತ್ರದ ಪಿತಾಮಹ ಹೆರೋಫಿಲಸ್. ಸಣ್ಣ ಕವಿತೆಗಳನ್ನು ಲಿರಿಕ್ಸ್ ಅಥವಾ ಭಾವಗೀತೆ ಎಂದು ಕರೆಯುತ್ತಿದ್ದರು. ಇದನ್ನು ಲೈರ್ ಎಂಬ ಸಂಗೀತ ವಾದ್ಯದೊಂದಿಗೆ ಹಾಡುತ್ತಿದ್ದರು. ನಂತರ ಗ್ರೀಕ್ನ ತತ್ವಶಾಸ್ತ್ರ. ಫಿಲಾಸಾಫಿಯಾ ಎಂಬ ಗ್ರೀಕ್ ಪದದಿಂದ ಆಂಗ್ಲ ಪದ ಫಿಲಾಸಫಿ ಅಥವಾ ತತ್ವಶಾಸ್ತ್ರ ಬಂದಿದೆ. ಇದರ ಅರ್ಥ ಅರಿವಿನ ಬಗ್ಗೆ ಪ್ರೀತಿ, ಲವ್ ಆಫ್ ವಿಸ್ಡಮ್ ಎಂದಾಗಿದೆ. ತತ್ವಶಾಸ್ತ್ರವು ವಿಶ್ವದ ಅಧ್ಯಯನವನ್ನೊಳಗೊಂಡಿದೆ ಎಂದು ಗ್ರೀಕರು ತಿಳಿದಿದ್ದರು ಹಾಗೂ ವಿಶ್ವದ ಉಗಮ ಮತ್ತು ರಚನೆಯನ್ನು ವಿವರಿಸುವಂಥ ಪ್ರಯತ್ನಗಳನ್ನು ಮಾಡಿದರು. ಗ್ರೀಸ್ನಲ್ಲಿ ತತ್ವಶಾಸ್ತ್ರದ ಅನೇಕ ಪರಂಪರೆಗಳಿದ್ದವು. ಪ್ರಾಚೀನ ತತ್ವಜ್ಞಾನಿಗಳಲ್ಲೊಬ್ಬರಾದ ಡೆಮಾಕ್ರಟಿಸ್ ಆಧ್ಯಾತ್ಮಿಕ ಪ್ರಪಂಚ ಅಥವಾ ಆತ್ಮವನ್ನು ಅಲ್ಲಗಳೆದ. ಸೋಫಿಸ್ಟರು ಪ್ರಪಂಚದಲ್ಲಿ ಪರಮ ಸತ್ಯವಿಲ್ಲ ಮತ್ತು ಸತ್ಯವೆಂಬುದು ಇದ್ದರೆ ಮಾನವನ ಮೇಲೆ ಬೀರುವ ಪ್ರಭಾವದ ಆಧಾರಕ್ಕೆ ಸಂಬಂಧಿಸಿದೆ ಎಂದು ನಂಬಿದ್ದರು. ಗ್ರೀಕರ ಅತ್ಯಂತ ಪ್ರಸಿದ್ಧ ತತ್ವಜ್ಞಾನಿಗಳೆಂದರೆ ಸಾಕ್ರಟಿಸ್, ಪ್ಲೇಟೋ ಹಾಗೂ ಅರಿಸ್ಟಾಟಲ್. ಸೋಫಿಸ್ಟರು. ಸೋಫಿಸ್ಟರುಗಳೆಂದರೆ ವಿವೇಕಿಗಳೆಂದರ್ಥ. ಇವರು ಬೋಧಕ ವರ್ಗದವರಾಗಿದ್ದರು. ಎಲ್ಲಕ್ಕೂ ಮಾಪನ ಮನುಷ್ಯನೇ ಎಂದು ಹೇಳಿದರು. ಸೋಫಿಸ್ಟರ್ಗಳು ಪರಿಣಾಮಕಾರಿ ಮಾತುಗಾರಿಕೆ, ಬರಹಗಾರಿಕೆ, ಭಾಷಣ ಕಲೆ, ಅಲಂಕಾರಶಾಸ್ತ್ರ, ರಿಟೋರಿಕ್, ರೇಖಾಗಣಿತ, ಅಂಕಗಣಿತ ಮತ್ತು ಖಗೋಳಶಾಸ್ತ್ರದ ತಂತ್ರಗಳನ್ನು ಬೋಧಿಸಿದ್ದಾರೆ. ಇವರು ಸ್ವರ್ಗದಲ್ಲಿದ್ದ ತಮ್ಮ ತತ್ವಜ್ಞಾನವನ್ನು ಮಾನವನ ತಾಣಗಳಿಗೆ ತಂದವರು. ಗಾರ್ಗಿಯಸ್ ಹಾಗೂ ಪ್ರೋಟೋಗೋರಸರು ಪ್ರಮುಖ ಸೋಫಿಸ್ಟರುಗಳು. ಮೊದಲಿಗೆ ಸಾಕ್ರೆಟಿಸ್ ಬಗ್ಗೆ ನೋಡೋಣ. ಸಾಕ್ರೆಟಿಸ್ ಸಾಮಾನ್ಯ ಶಕ ಪೂರ್ವ 469ರಿಂದ 399 ಈತನ ಕಾಲಮಾನ. ಜ್ಞಾನವು ಉತ್ತಮ ನಡತೆ ಮತ್ತು ಸಂತೋಷಕ್ಕೆ ಕಾರಣ ಎಂದು ಹಾಗೂ ಅಜ್ಞಾನ ಕೆಟ್ಟದ್ದನ್ನು ಉತ್ಪಾದಿಸುತ್ತದೆ ಎಂದು ಸಾಕ್ರೆಟಿಸ್ ನಂಬಿದ್ದ. ಅವನೊಬ್ಬ ಶ್ರೇಷ್ಠ ತತ್ವಜ್ಞಾನಿ ಮತ್ತು ಬುದ್ಧಿವಂತರಲ್ಲೇ ಬುದ್ಧಿವಂತ. ಚರ್ಚೆ ಮತ್ತು ಪ್ರಶ್ನೆ ಕೇಳುವ ಮೂಲಕ ಅವನ ಶಿಷ್ಯರಲ್ಲಿದ್ದ ಪೂರ್ವಾಗ್ರಹಗಳನ್ನು ಹೋಗಲಾಡಿಸಲು ಪ್ರಯತ್ನಿಸಿದ. ಆದರೆ ಯುವಕರಲ್ಲಿ ಹೊಸ ವಿಚಾರಧಾರೆ ಹಾಗೂ ಹೊಸ ದೇವತೆಗಳನ್ನು ಸೃಷ್ಟಿಸಿ ಭ್ರಷ್ಟರನ್ನಾಗಿ ಮಾಡಿದ ಎಂಬ ದೋಷಾರೋಪಣೆಯನ್ನು ಹೊರಿಸಿ ಹ್ಯಾಮ್ಲಾಕ್ ಎಂಬ ವಿಷವನ್ನು ನೀಡಿ ಅವನನ್ನು ಕೊಲ್ಲಲಾಯಿತು. ನಂತರ ಪ್ಲೇಟೋ, ಸಾಮಾನ್ಯ ಶಕ ಪೂರ್ವ 427ರಿಂದ 347. ಸಾಕ್ರಟಿಸ್ನ ಪ್ರಮುಖ ಶಿಷ್ಯನಾಗಿದ್ದಂಥ ಪ್ಲೇಟೋ ಅಥೆನ್ಸಿನಲ್ಲಿ ಅಕಾಡೆಮಿ ಸ್ಥಾಪಿಸಿದ. ಅವನ ಡಯಲಾಗ್ಸ್ ಕೃತಿಯು ಅವನ ಗುರುವಿನ ಉಪದೇಶವನ್ನೊಳಗೊಂಡಿದೆ. ರಿಪಬ್ಲಿಕ್ ಎಂಬ ಶ್ರೇಷ್ಠ ಕೃತಿಗಳಲ್ಲಿ ಸಮಾಜವನ್ನು ಮೂರು ವರ್ಗಗಳಾಗಿ ವಿಂಗಡಿಸಿದ್ದಾರೆ. ಸಮಾಜದ ಕೆಳವರ್ಗವು ರೈತರು, ಕುಶಲಕರ್ಮಿಗಳು ಹಾಗೂ ವ್ಯಾಪಾರಿಗಳನ್ನು ಒಳಗೊಂಡಿತ್ತು. ಎರಡನೇ ವರ್ಗದಲ್ಲಿ ಸೈನಿಕರು ಇದ್ದರು. ಉನ್ನತ ವರ್ಗದಲ್ಲಿ ತತ್ವಜ್ಞಾನಿಗಳು ಹಾಗೂ ಬುದ್ಧಿವಂತರು ಇದ್ದರು. ಉನ್ನತ ವರ್ಗದವರಿಗೆ ಎಲ್ಲ ರಾಜಕೀಯ ಅಧಿಕಾರವಿತ್ತು. ಈತ ಆದರ್ಶ ರಾಜ್ಯ ನಿರ್ಮಾಣವನ್ನು ಬಯಸಿದ. ಈತನ ಇನ್ನೊಂದು ಕೃತಿ ಎಂದರೆ the loss.
ಹಾಗೆ ಮತ್ತೊಬ್ಬ ತತ್ವಜ್ಞಾನಿ ಅರಿಸ್ಟಾಟಲ್, ಸಾಮಾನ್ಯ ಶಕ ಪೂರ್ವ 384ರಿಂದ 322. ಅರಿಸ್ಟಾಟಲ್ ಗ್ರೀಸ್ನ ಬಹುಪ್ರಖ್ಯಾತ ತತ್ವಜ್ಞಾನಿಯಾಗಿದ್ದ. ಅಕಾಡೆಮಿಯಲ್ಲಿ ಪ್ಲೇಟೋವಿನ ಶಿಷ್ಯನಾಗಿದ್ದ ಮತ್ತು ಅಲೆಕ್ಸಾಂಡರ್ ಮಹಾಶಯನ ಗುರುವಾಗಿದ್ದನು. ಅರಿಸ್ಟಾಟಲ್ ತತ್ವಜ್ಞಾನಿ ಅಲ್ಲದೆ ವಿಜ್ಞಾನಿಯೂ ಕೂಡ ಆಗಿದ್ದ. ಈತನು ಅನೇಕ ವಿಷಯಗಳ ಮೇಲೆ ಕೃತಿಗಳನ್ನು ರಚಿಸಿದ್ದಾನೆ. ಹಾಗಾಗಿ ಇವನನ್ನು ನಡೆದಾಡುವ ವಿಶ್ವವಿದ್ಯಾಲಯ ಎಂದು ಕರೆಯಲಾಗಿದೆ. ಇವನು ತತ್ವಶಾಸ್ತ್ರ, ಜೀವಶಾಸ್ತ್ರ ಮತ್ತು ರಾಜ್ಯಶಾಸ್ತ್ರ ಈ ಮೂರು ವಿಷಯಗಳ ಪಿತಾಮಹನೆನಿಸಿದ್ದಾನೆ. ಮಾನವ ಸಮಾಜ ಜೀವಿ ಎಂದು ಹೇಳಿದ್ದಾನೆ. ಇವನು ಸಂವಿಧಾನಾತ್ಮಕ ಸರ್ಕಾರಗಳನ್ನು ಪ್ರೋತ್ಸಾಹಿಸಿದ. ಭೌತಶಾಸ್ತ್ರ, ಅನುಭವ ವಿದ್ಯೆ, ಮೆಟಾಫಿಸಿಕ್ಸ್, ತತ್ವಶಾಸ್ತ್ರ ಹಾಗೂ ನೀತಿಶಾಸ್ತ್ರಗಳನ್ನು ವಿಂಗಡಿಸಿ ಕ್ರಮಬದ್ಧಗೊಳಿಸಿದನು. ಈತನ ಪ್ರಸಿದ್ಧ ಕೃತಿಗಳೆಂದರೆ the politics ಮತ್ತು history of the animals. Okay ಸ್ನೇಹಿತರೆ, ಇದಿಷ್ಟು ಜಗತ್ತಿನ ನಾಗರಿಕತೆಗಳು ಅಧ್ಯಾಯ 7.4 ಗ್ರೀಕ್ ನಾಗರಿಕತೆಯ ಬಗ್ಗೆ ನೋಡಿದೆವು. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ನಾಗರಿಕತೆಯ ಬಗ್ಗೆ ತಿಳಿದುಕೊಳ್ಳೋಣ. ಧನ್ಯವಾದಗಳು.